ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಇದು ಜವಳ ತಗೋ ಕಾರ್ಯಕ್ರಮ ಐತಿ. ಜವಳ ತೆಗಿಯೋ ಅಂದ್ರೆ ಜಡಿ ತೆಗ್ಸೋದು ಅಂತಾರ. ಈ ಒಂದು ಹಳ್ಳಿಗಳೊಳಗೆ, ಗ್ರಾಮೀಣ ಪ್ರದೇಶದೊಳಗೆ ಜವಳ ಜಡಿ ತೆಗ್ಸೋದು ಅಂತಾರ. ಅದಕ್ಕೆ javala tagiyuva karyakrama ಇಲ್ಲಿ ಐತಿ. ಈ ಒಂದು ಕಾರ್ಯಕ್ರಮವನ್ನು ನೋಡ್ರಿ ಇಲ್ಲಿ. ಇದನ್ನು ಯಾವ ಥರನಾಗಿ ಆಚರಣೆ ಮಾಡ್ತಾರ, ಯಾವ ಥರನಾಗಿ ಇದನ್ನು ನಡೆಸ್ಕೊಡ್ತಾರ, ಇದು ಜವಳ ತೆಗಿಯೋ ಕಾರ್ಯಕ್ರಮ ಅಂದ್ರೆ ಹೆಂಗೆ ನೋಡ್ರಿ ಇಲ್ಲಿ ಅನ್ನುವಂಥ ಒಂದು ಇದನ್ನು ವಿಡಿಯೋವನ್ನು ನೋಡ ನೋಡೋಣ ಬರಲಿ. ನೋಡ್ರಿ, ಶಾಸಕಿ ಅಂತಾರೆ ಇವಕ್ಕೆ. ಅಕ್ಕಿ ಹಾಕೋದಂತಾರೆ. ಕಂಬಳಿ ಹಾಸಿ ಇಲ್ಲಿ ಅಕ್ಕಿ ಮ್ಯಾಲೆ ಹಾಕಕತ್ತಾರಲ್ಲ ರಂಗೋಲಿ ಥರ, ಇದು ಶಾಸಕ ಹೊಯ್ಯೋದು ಅಂತಾರ. ಯಾವುದೋ ಒಂದು ಶುಭ ಕಾರ್ಯಕ್ರಮ ಮಾಡ್ಬೇಕಾದ್ರೆ, ಆ ಶುಭ ಕಾರ್ಯ ಮಾಡ್ಬೇಕಾದ್ರೆ ಒಂದು ಕಂಬಳಿ ಅನ್ನೋ ಒಂದು ವಸ್ತ್ರ ಬೇಕಾಗ್ತತಿ. ಅಂಥ ಒಂದು ವಸ್ತ್ರವನ್ನು ಹಾಸಿ ಇಲ್ಲಿ ರಂಗೋಲಿ ಥರ ಥರ ಅಕ್ಕಿ ಹಾಕಕತ್ತಾರಲ್ಲ ಮೇಲೆ ಗುಂಪು ಗುಂಪಾಗಿ, ಅದಕ್ಕೆ ಶಾಸಕ ಹೊಯ್ಯೋದು ಅಂತಾರೆ. ಈ ಕಂಬಳಿ ಮ್ಯಾಗ ಶಾಸಕಿ ಹೋದ್ರ ಮೇಲೆ ಆ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ ನೋಡ್ರಿ. ಇಲ್ಲಿ ಶಾಸಕಿ ಹೋದಾರ ನೋಡ್ರಿ. ಕಂಬಳಿ ಕಂಬಳಿ ಮ್ಯಾಗ ರಂಗೋಲಿ ಥರ ಅಕ್ಕಿ ಹಾಕ್ಯಾರಲ್ಲ, ಇದು ಶಾಸಕಿ ಹಾಕ್ಯಾರ ನೋಡ್ರಿ. ಈ ಒಂದು ಜವಳ ತೆಗೆಯುವಂಥ ಕಾರ್ಯಕ್ರಮದೊಳಗೆ ಮಗು ಅಲ್ಲಿ ಈ ಗುಡಿ ಒಳಗೈತಿ. ಆ ಒಂದು ದೇವಿಗೆ ನಮಸ್ಕಾರ ಮಾಡಾಕ ದಂಪತಿಗಳು ಹೋಗ್ಯಾರ. ಮಗುವಿನ ನಮಸ್ಕಾರ ಮಾಡ್ಸಕ್ಕೆ ಗುಡಿಯೊಳಗೆ ಹೋದಾರ. ಆ ಒಂದು ಮಗುವಿನ ಜವಳ ತೆಗಿತಾರೆ ಇಲ್ಲಿ ನೋಡ್ರಿ. ಇವರು ಪೂಜಾರಿ ಅವರು ನೋಡ್ರಿ. ದೇವಿ ವಿಗ್ರಹ, ಹೆಣ್ಣು ದೇವಿ ಲಕ್ಕಮ್ಮ ದೇವಿ, ಗ್ರಾಮೀಣ ಈ ಗ್ರಾಮದ ಆರಾಧ್ಯ ದೇವಿ ಲಕ್ಕಮ್ಮ ದೇವಿ. ಇವರ ಈ ಒಂದು ಜವಳ ತಗೋ ಕಾರ್ಯಕ್ರಮ ನೆರವೇರಿಸಿಕೊಡ್ತಾರ. ಈ ಒಂದು ಅಜ್ಜನವರಿಂದ ಜಡಿ ತೆಗೋ ಕಾರ್ಯಕ್ರಮ, ಜವಳ ತಗೋ ಒಂದು ಕಾರ್ಯಕ್ರಮ ನೆರವೇರ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಜವಳ ತೆಗಿಯಾಕ ಅಜ್ಜವ್ರು ಬಂದ್ರು ನೋಡ್ರಿ, ಪೂಜಾರಿ ಅವರು.
ತೋ ತೋ.
ಊದ್ಬತ್ತಿ ಕುಂಕುಮ ಬಿಟ್ರೆ.
ಎಲ್ಲಕ್ಕೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲಿ ಕೊಡು ಪೂಜೆ.
ಇಲ್ಲಿ ನೋಡಿ, ಇಲ್ಲಿ.
ನಿಮ್ಗೆ ಅಕ್ಕ ತಂಗಿ ಜಾಗ ಸಾಲಲ್ಲ, ನಮ್ಮ ತಮ್ಮ ಮೂಲ್ಯಾಕ ಕುಂದಿಸಿ.
ಏ ಯಾಕ ಮಂದಿ ಬಾಳ ಬಂದ್ಬಿಟ್ಟ ಆಕೆಗೆ.
ಬಟ್ಟಿ ಅಲ್ಲೇ ಮರ್ಸಕತ್ತಲ್ಲ. ಜಾತ್ರೆ ಗಡಗಡ.
ಒಬ್ಬ Kumar ಕೆಲಸ ಕುಂಕುಮ ಹಾಕ್ತೇನೆ.
ಹ್ಞೂ, ಅಲ್ಲಿ ಬಾಗಿಲು ಹಾ.
ಬಾ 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 ಬಾರ್ ಬೇ ಲೇ ಲೇ.
ಹಾಂ ನೋಡ್ರಿ, ಜವಳ ತೆಗಿಯಕತ್ತಿದ್ರು ನೋಡ್ರಿ. ಈಗ ಜಡಿ ತೆಗೋದು ಪ್ರಾರಂಭ ಆತು ನೋಡ್ರಿ. ನೋಡ್ರಿ, ಆ ಒಂದು ದೇವಿಗೆ ಅಜ್ಜನವ್ರು ಆ ಥರ ಪ್ರಾರ್ಥನೆ ಮಾಡ್ಕೋತ ನೋಡ್ರಿ ಜೋಳ ತೆಗಿಯಕತ್ತಿದ್ರು ನೋಡ್ರಿ. ಆ ಒಂದು ವೀಳ್ಯದೆಲೆ ಕೈಯಾಗ ಹಿಡ್ದಾರ ನೋಡ್ಬೋದು. ಆ ಒಂದು ವೀಳ್ಯದೆಲೆಯಿಂದ ಈ ಒಂದು ಮಗುವಿನ ತಲೆ ಕೂದಲನ್ನು ಒಂದು ನೇಮಕಾವಸ್ತವಾಗಿ ಒಂದು ಎರಡು ಕೂದಲನ್ನು ಈ ಥರ ಆ ವೀಳ್ಯದೆಲೆಯಿಂದ ತೆಗಿತಾರೆ. ಆ ಒಂದು ಅಜ್ಜನವರು ಈಗ ತೆಗೆದ್ರೆ ನೋಡ್ಬೋದು. ಇದು ಜವಳ ತಗೋ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮನ ಕೆಲವೊಬ್ಬರು ದುಂದವಾಗಿ ಭಾಳ ವಿಜೃಂಭಣೆಯಿಂದ ಬೇರೆ ಬೇರೆ ಒಂದು ದೊಡ್ಡ ದೊಡ್ಡ ದೇವಸ್ಥಾನದಾಗಲಿ, ಅವ್ರ ಒಂದು ಮನೆ ದೇವರು ಇರುವಂಥ ಒಂದು ದೇವಸ್ಥಾನದಾಗಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಭಾಳ ಹಗುರವಾಗಿ, ಭಾಳ ಸಿಂಪಲ್ಲಾಗಿ, ಸರಳವಾಗಿ ಮಾಡ್ಬೇಕಂದ್ರೆ ತಮ್ಮ ಒಂದು ಸಂಬಂಧಿಕರೊಂದಿಗಿನ ಮಾತ್ರ ಮನೆಯಲ್ಲಿರೋ ಜಗಲಿ ಮೇಲೆ ಇರೋ ದೇವ್ರ ಮೇಲಿನ ಅದನ್ನಷ್ಟು ಪೂಜೆ ಮಾಡಿ ಆ ಕಾರ್ಯಕ್ರಮ ಜವಳ ತಗೋ ಕಾರ್ಯಕ್ರಮ ಮಾಡ್ತಾರೆ. ಕೆಲವೊಬ್ಬರು ಒಂದು ವಿಶೇಷವಾಗಿ ಅವ್ರ ಒಂದು ಅನುಕೂಲ ತಕ್ಕ ಈ ಕಾರ್ಯಕ್ರಮ ಮಾಡ್ತಾರೆ. ಒಟ್ಟಾರೆ javala tagiyuva karyakrama ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ. ಇದು ಒಂದು ನಮ್ಮ ಸಂಸ್ಕೃತಿಯ ಒಂದು ಭಾಗ, ವಿಶೇಷ ಒಂದು ಆಚರಣೆ ಇದು. ಇದು ಜವಳ ತಗೋ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಅಲ್ದ ಆ ಒಂದು ಮಗುವಿನ ಕೂದಲ ತೆಗೆಸ್ಬೇಕಾದ್ರೂ ಕೆಲವೊಂದು ಪದ್ಧತಿ, ಕೆಲವೊಂದು ಆಚರಣೆಗಳದಾವು. ಈಗ ಜವಳ ತೆಗೆದಂಥ ಅವು ಕೂದಲುಗಳನ್ನು ಈ ಜಡಿ ತೆಗೆದ್ರಲ್ಲ, ಆ ಕೂದಲುಗಳನ್ನು ಕೆಲವೊಂದು ವಿಶೇಷವಾಗಿ ಆಚರಣೆ ಮಾಡಿ ಕೆಲವೊಂದು ಕಡೆ ಹಾಕ್ಬೇಕಂತ ಇರ್ತೈತಿ ನೋಡ್ರಿ. ಇಲ್ಲಿ ಕಟ್ಟಾಕತ್ಯಾರ ನೋಡ್ರಿ ಇವರು.
ಇದನ್ನು ಕೆಲವೊಂದು ನಿಯಮ ಪ್ರಕಾರ ಆಗಿ ಆಚರಣೆ ಮಾಡೋದೈತಿ. ಅದನ್ನು ಎಲ್ಲಿ ಅಂದ್ರೆ ಅಲ್ಲಿ ಚೆಲ್ಲೋದು, ಎಲ್ಲಾದರೂ ಒಗೆಯೋದು ಹಾಗೆಲ್ಲ. ಕೆಲವೊಂದು ಆ ಗಂಗಾ ಮಾತೆಗೆ ಅಂದ್ರೆ ಹೊರಿ ಹೊಳಿ ಇರ್ತೈತಲ್ಲ, ಆ ಹೊಳಿ ಒಳಗೆ ಹಾಕ್ಬೇಕನ್ನೋದು ಒಂದು ಪದ್ಧತಿ ಐತಿ.
ಮಾತಾ ಬರತಾಳ ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ. ಅಡಕೆ ಪಪ್ಪಳ ಸೇರೆ ಕಡಕೆ ನೆರೆ ಗೊಯ್ದ, ಅಡಕೆ ಪಪ್ಪಳ ಸೇರೆ ಕಡಕೆ ನೆರೆ ಗೊಯ್ದ, ಕಡಕೆಯಲ ಮಾತಾ ಬರತಾಳ ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ. ಊತತಿ ಪಪ್ಪಳ ಸೇರೆ ಮಿತ್ರರ ನೆರೆ ಗೊಯ್ದ, ಊತತಿ ಪಪ್ಪಳ ಸೇರೆ ಮಿತ್ರರ ನೆರೆ ಗೊಯ್ದ, ಮಿತ್ರಿಯಲ ಮಾತಾ ಬರತಾಳ ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ. ಬಾಳೆ ಪಪ್ಪಳ ಸೇರೆ ಬಾಲೆರ ನೆರೆ ಗೊಯ್ದ, ಬಾಳೆ ಪಪ್ಪಳ ಸೇರೆ ಬಾಲೆರ ನೆರೆ ಗೊಯ್ದ, ಬಾಲಿಯಲ ಮಾತಾ ಬರತಾಳ ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ. ತೆಂಗಿನ ಪಪ್ಪಳ ಸೇರೆ ತಂಗ್ಯರ ನೆಲೆ ಗೊಯ್ದ, ತೆಂಗಿನ ಪಪ್ಪಳ ಸೇರೆ ತಂಗ್ಯರ ನೆಲೆ ಗೊಯ್ದ, ತಂಗಿಯಲ ಮಾತಾ ಬರತಾಳ ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ ಗ್ಯಾಜೆ, ಇಡತಾಳ ವ್ಯಾಜೆ ನೋಡದವ.
ಅವ್ರ ನಾಲ್ಕ ಮಂದಿ ಮಾಡ್ಬಿಡ್ರಿ, ಅಲ್ಲ ಮುಗೀತಿ.
ನೋಡ್ರಿ, ಜಾನಪದ ಶೈಲಿಯ ಒಂದು ಉತ್ತಮವಾದಂಥ ಭಕ್ತಿ ಗೀತೆ ಒಂದು ಸೋಬಾನ ಪದ ಹಾಡಿದ ಕಲಾವಿದರು ಇವರ ನೋಡ್ರಿ. ನೋಡ್ರಿ, ಈ ಒಂದು ಆಚರಣೆ ಪೂರ್ತಿಯಾಗಿ ಆ, ಈ ಒಂದು ಜವಳ ತೆಗೋ ಕಾರ್ಯಕ್ರಮ ನಡೆದಾಗ್ಲಿಂದ ಹಿಡಿದು ಮುಗಿಯುವರೆಗೂ ಇಂಥ ಒಂದು ಭಕ್ತಿ ಒಂದು ಪದ್ಯಗಳನ್ನು, ಪದಗಳನ್ನು, ಜಾನಪದ ಶೈಲಿ ಒಂದು ಇವು ಶೋಭಾನ ಪದಗಳು, ಅಂಥ ಪದಗಳನ್ನು ಹಾಡಿದರು. ನೋಡ್ರಿ, ಗ್ರಾಮೀಣ ಪ್ರದೇಶದ ಜಾನಪದ ಕಲಾವಿದರ ಒಂದು ಗಾಯನ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ. ಜೋಳ ತಗೋ ಕಾರ್ಯಕ್ರಮ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.